ಮಲೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ದು.
ಫಸ್ಟು ಇಲ್ಲಿಂದ ಯಾವುದು?
ಕೆ ಆರ್ ಪೇಟೆ ತಾಲೂಕು.
ಭೀಮನ್ ಕೊಲ್ಲಿ.
ಹಾಂ.
ಅಲ್ಲಿ ಬಂದು, ಅಲ್ಲಿಂದ ಬಂದು ಭೀಮನ ಅಂತ ಭೀಮನಕೊಲ್ಲಿ ಬಂದು, ಭೀಮನಕೊಲ್ಲಿಂದ ಇಲ್ಲಿ ಬಂದು, ಇಲ್ಲಿಂದ ನೆಲೆ ಊರಿ ಮ ಸುತ್ತೂರಿಗೆ ಹೋಗಿ, ಸುತ್ತೂರಲ್ಲಿ ರಾಗಿ ಬೀಸಿ ಕೆಲವು ಕಥೆಗಳೆಲ್ಲ ಇದೆಯಲ್ಲ, ಅದು ಮುಗಿಸ್ಕೊಂಡು ಅಲ್ಲಿ ಹೋಗಿದ್ದು ಮಹದೇಶ್ವರ ಬೆಟ್ಟಕ್ಕೆ.
ಹ್ಞೂ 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 ಅಂದರೆ ಮೇನ್ ಮಲೆ ಮಹದೇಶ್ವರ ಸ್ವಾಮಿ ಫಸ್ಟ್ ಇಲ್ಲೂ ಬಂದಿದ್ರು ಅಂತ.
ಹೌದೌದು.
ಇಲ್ಲಿಂದ ಬಂದು ಅಲ್ಲಿ ಹೋಗಿರೋದು.
ಹ್ಞೂ ಇಲ್ಲಿಂದ ಹಾಗೂ ಅಲ್ಲೋಗಿ ನೆಲೆಸ್ಕೊಂಡಿದ್ದಾರೆ.
ಹ್ಞೂ ಹೌದು, ಮಹದೇಶ್ವರ ಬೆಟ್ಟದಲ್ಲಿ ಹೋಗಿ ನೆಲೆಸಿರೋದು ಅವರು.
ಹಾಂ, ಇಲ್ಲಿ ಇದು
ನೀವು ಮಹದೇಶ್ವರ ಬೆಟ್ಟದಲ್ಲಿ ನೋಡಿ, ಆಕಾರ ಗುಂಡು ಕತೆ.
ಹೌದೌದು ಹೌದು, ಇಲ್ಲಿ ಒಂಥರ ಗುಂಡುಕಿಲ್ಲ, ಯಾರು ಕೆತ್ತನೆ ಮಾಡಿದಿರೋ ಥರ ಇಲ್ಲ, ಇದು ಉದ್ಭವವಾಗಿರೋದು.
ನಮ್ಮ ಲಿಂಗ ನೋಡಿ, ಕೆತ್ತನೆ ಮಾಡಿದ ಇದು ಆರ್ಟಿಫಿಷಿಯಲ್ ಅಲ್ಲ, ಇದು ಉದ್ಭವ, ರಿಯಲ್ ರಿಯಲ್.
ಹಾಂ
ಇಡೀ ಇಂಡಿಯಾದ ರಾಮದೇವ್ ಗುರೂಜಿ ಇದ್ರಲ್ಲ, ಅವರು ಪತಂಜಲಿ, ಅವರು ನಾನು ಪತಂಜಲಿ ಕಮಿಟಿ ಮೆಂಬರ್ ಆಗಿದ್ದೆ ಮೈಸೂರಲ್ಲಿ, ನಾನು ಮೈಸೂರಲ್ಲಿ ಇದ್ದಾಗ.
ಹಾಂ ಹಾಂ, ಪತಂಜಲಿ ರಾಮ್ಬಾಬ್. ಹಾಂ ಹ್ಞೂ
ಅವರೊಬ್ಬರು ರಾಮಸಮಣ್ಣ ಅಂತ ಒಬ್ರು ಕರ್ಕೊಂಬಂದಿದ್ದೆ ಅಲ್ಲಿಗೆ.
ಹ್ಞೂ
ಅವ್ರು ಬಂದು ಒಳಗಡೆ ಹೋಗಿ ಕೂತ್ಬಿಟ್ಟು ಅವ್ರು ಇಡೀ ಇಂಡಿಯಾದಲ್ಲಿ ನೋಡಿಲ್ಲ, ಋಷಿಕೇಶ್ ಕೇದಾರ್ ಬಿಟ್ರೆ ಇಲ್ಲೇ ಕಂಟ್ರಿ ಬಿಟ್ರು.
ಅದೇ ಋಷಿಕೇಶದ ಬಿಟ್ಟರೆ.
ಕೇದಾರ ಅಲ್ಲಿ ಬಿಟ್ರೆ ನೆಕ್ಸ್ಟ್ ಇಲ್ಲಿ ಇದೇ ಥರ ಇರೋದು ವಿಗ್ರಹ.
ಹಾಂ, ಹೌದಾ?
ಒಟ್ಟಿಗೆ ಇಪ್ಪತ್ತೊಂದು ಲಿಂಗನೂ ಉದ್ಭವ ಮೂರ್ತಿ ಮೇಡಮ್.
ಉದ್ಭವ ಮೂರ್ತಿನ
ಇಪ್ಪತ್ತೊಂದು ಲಿಂಗ ಇದೆಯಾ ಇದ್ರೊಳಗಡೆ?
ಹ್ಞೂ, ಒಳಗಡೆ ಇಪ್ಪತ್ತೊಂದು ಲಿಂಗ ಇದೆ ಮೇಡಮ್.
ಮೇಡಮ್ ಈಗ ಐದು ವರ್ಷ ಒಂದು ಬಿಡ್ತು.
ಹಾಂ
ನಾನು ಸಾವಿರದ ಒಂಬೈನೂರ ಎಂಬತ್ತೆಂಟು ಎಂಬತ್ತೆರಡರ ಅಧ್ಯಕ್ಷನಾಗಿದ್ದೀನಿ.
ಹಾಂ ಹಾಂ ಇವಾಗ ನೀವು ಅವಾಗ ನೋಡಿದ್ದಕ್ಕೂ ಇವಾಗೂ ಡಿಫ್ರೆನ್ಸ್ ಇದೆ.
ಇಷ್ಟೆತ್ತರ ಇತ್ತು ಬೆಳೆದ ಲಿಂಗ, ಇಷ್ಟೆತ್ತರ ಬೆಳೆದಿದೆ, ಇಷ್ಟಿದೆ, ಇಷ್ಟೆತ್ತರ ಬೆಳೆದಿದೆ.
ಹ್ಞೂ ಹ್ಞೂ ಹ್ಞೂ
ಇವ್ರ ಅಪ್ಪ ಅವರು ನಾವೆಲ್ಲ ಇದು ಮಾಡ್ತಾರಲ್ಲ, ಬರಲಿ. ಇಲ್ಲಿ ಚನ್ನಗುಂಡಿ ಅಂತ ಒಂದು ಗ್ರಾಮ ಇದೆ, ಅವ್ರು ಇವರವರು ಅವರವರೆಲ್ಲ ಇಲ್ಲಿ ಪೂಜಾ ಪುರಸ್ಕಾರ ಎಲ್ಲ ಮಾಡೋದು ಪಾಪ.
ಹಾಂ ಹ್ಞೂ.
ಹರೇ ಕೃಷ್ಣ. ಭಾರತದಲ್ಲೇ ಇಪ್ಪತ್ತೊಂದು ಉದ್ಭವ ಲಿಂಗವಿರುವ ವಿಶೇಷವಾದ ಪವಿತ್ರ ಸ್ಥಳವಿದು. ಈ ಒಂದು ಸ್ಥಳಕ್ಕೆ ನೀವು ಭೇಟಿ ನೀಡಿದರೆ ಸಾಕು, ನಿಮ್ಮ ಜನ್ಮ ಜನ್ಮಗಳ ಪಾಪ ಕಳೆದು ಪುಣ್ಯ ಲಭಿಸುತ್ತೆ, ಹಾಗೆ ಮೋಕ್ಷವೂ ಸಹ ದೊರೆಯುತ್ತೆ. ಈ ಒಂದು ವಿಶೇಷವಾದ ದೇವಾಲಯದ ಮಾಹಿತಿಯಾದರೂ ಏನು ಹಾಗೂ ಈ ದೇವಾಲಯದ ಪವಾಡವೇನು, ಎಷ್ಟು ವರ್ಷಗಳ ಇತಿಹಾಸವಿದೆ, ಹಾಗೆಯೇ ಇಲ್ಲಿನ ಆಚಾರ ವಿಚಾರಗಳೇನು ಎಂಬುದರ ಸಂಪೂರ್ಣ ಮಾಹಿತಿ ತಿಳಿಯಲು ನೀವು ನಮ್ಮ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡುವುದರಿಂದ ನಾವು ಹಾಕುವ ಎಲ್ಲ ಮಾಹಿತಿಗಳು ಸಹ ನಿಮ್ಮ ಫೋನ್ಗೆ ಉಚಿತವಾಗಿ ಬರುತ್ತದೆ. ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವಿರುವಂತಹ ಈ ಪವಾಡ ಕ್ಷೇತ್ರದ ಮಹಿಮೆಯೇ ಅಪಾರ. ಈ ಒಂದು ವಿಶೇಷವಾದ ದೇವಾಲಯದ ದರ್ಶನವನ್ನು ನೀವು ಮಾಡಿದ್ರೆ, ಈ ಒಂದು ಪವಾಡ ಕ್ಷೇತ್ರಕ್ಕೆ ನೀವು ಒಂದು ಪಾದವನ್ನು ಇರಿಸಿ ಆ ಒಂದು ದೇವರ ದರ್ಶನವನ್ನು ಮಾಡಿದರೆ ಸಾಕು, ನಿಮ್ಮೆಲ್ಲ ಜನ್ಮಗಳ ಪಾಪಗಳನ್ನು ಸಹ ಇಲ್ಲಿರುವಂತಹ ದೇವರು ಕಳೆಯುತ್ತಾನೆ. ಹಾಗೆಯೇ ಈ ಒಂದು ದೇವಾಲಯದ ಪವಾಡವೇ ಅದ್ಭುತ ಅಂತಲೇ ಹೇಳ್ಬಹುದು. ಇಲ್ಲಿ ಸಾಕ್ಷಾತ್ ಮಲೆ ಮಹದೇಶ್ವರ ಸ್ವಾಮಿಯು ನೆಲೆಸಿ ಇಲ್ಲಿ ತಪಸ್ಸನ್ನು ಆಚರಿಸಿದ್ದಾರೆ ಅಂತ ಪುರಾಣಗಳಲ್ಲಿ ಉಲ್ಲೇಖಗಳಿದೆ. ಹಾಗೆಯೇ ಈ ಒಂದು ವಿಶೇಷವಾದ ಸ್ಥಳದಲ್ಲಿ ಒಂದು ಪವಾಡವೇ ಜರುಗ್ತಾ ಇತ್ತು.
ಇಲ್ಲಿರುವಂತಹ ಆನೆಗಳು, ಪ್ರಾಣಿಗಳು ಈ ಒಂದು ದೇವಾಲಯಕ್ಕೆ ಗಂಧದ ಸೊಪ್ಪನ್ನು ತೆಗೆದುಕೊಂಡು ಬಂದು ದೇವರಿಗೆ ನಮಸ್ಕಾರವನ್ನು ಮಾಡಿ ಹೋಗ್ತಾ ಇತ್ತು. ಹಾಗೆಯೇ ಈ ದೇವಾಲಯದಕ್ಕೆ ಯಾರೆಲ್ಲ ಭೇಟಿ ನೀಡ್ತಾರೆ ಅವರಿಗೆ ಮಕ್ಕಳಿಲ್ಲ ಅಂದರೆ ಸಂತಾನ ಇಲ್ಲದಂತಹ ದಂಪತಿಗಳಿಗೆ ಸಂತಾನವನ್ನು ಕರುಣಿಸುವಂತಹ ಇಲ್ಲಿರುವ ವರದೇವನು ಮಲೆ ಮಹದೇಶ್ವರ ಸ್ವಾಮಿ ಅಂತ ನಂಬಲಾಗಿದೆ. ಹಾಗೆಯೇ ಇಲ್ಲಿ ಏನೆಲ್ಲ ಕಷ್ಟಗಳಿದ್ರೆ ಅಥವಾ ನಿಮಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತಾ ಇದೆ, ಹಾಗೆಯೇ ಜೀವನದಲ್ಲಿ ಏಳಿಗೆ ಇಲ್ಲ, ನೆಮ್ಮದಿ ಇಲ್ಲ, ಜೀವನದಲ್ಲಿ ಒಂದು ನೆಮ್ಮದಿಯನ್ನು ನಾವು ಪಡ್ಕೊಳ್ಬೇಕು ಅಂತ ಹೇಳುವವರು ಸಹ ಈ ಒಂದು ವಿಶೇಷವಾದ ಪವಾಡ ಕ್ಷೇತ್ರಕ್ಕೆ ನೀವು ಭೇಟಿಯನ್ನು ನೀಡಿ ದೇವರ ದರ್ಶನವನ್ನು ಮಾಡೋದ್ರಿಂದ ನಿಮ್ಮೆಲ್ಲ ಕಷ್ಟಗಳು ಹಾಗೆಯೇ ನೆಮ್ಮದಿಯು ದೊರೆಯುತ್ತದೆ ಅಂತಾನೇ ಹೇಳ್ಬಹುದು. ಇಲ್ಲಿ ಇಪ್ಪತ್ತ ಒಂದು ಉದ್ಭವ ಲಿಂಗಗಳಿದೆ. ಹಾಗೆಯೇ ಭಾರತದ ಯಾವ ದೇವಾಲಯದಲ್ಲಿ ಇರದಂತಹ ವಿಶೇಷ ಹಾಗೂ ವಿಸ್ಮಯವಾದ ಲಿಂಗಗಳು ಇಲ್ಲಿ ಇದೆ. ಹಾಗೆಯೇ ಈ ಒಂದು ಲಿಂಗದ ದರ್ಶನವನ್ನು ಯಾರೆಲ್ಲ ಮಾಡ್ತಾರೆ ಅವರ ಪಾಪಗಳು ಕಳೆದು ಹೋಗಿ ಮೋಕ್ಷ ದೊರೆಯುತ್ತದೆ ಅಂತ ಹೇಳಲಾಗುತ್ತೆ. ಇನ್ನು ಈ ವಿಶೇಷವಾದ ದೇವಾಲಯ ಇರುವುದು ನಂಜನಗೂಡು ತಾಲೂಕಿನ ಯಡಿಯಾಲ ರಿಸರ್ವ್ ಫಾರೆಸ್ಟ್ ಹತ್ತಿರ. ಈ ಒಂದು ದೇವಾಲಯಕ್ಕೆ ನೀವು ಸೋಮವಾರ ಮತ್ತು ಶುಕ್ರವಾರ ಮಾತ್ರ ತೆರಳಲು ಅವಕಾಶವಿದೆ. ಯಾಕಂತ ಹೇಳೋದಾದರೆ ಈ ಒಂದು ದೇವಾಲಯವು ಕಾಡಿನ ಮಧ್ಯಭಾಗದಲ್ಲಿ ಇರುವುದರಿಂದ ಈ ದೇವಾಲಯಕ್ಕೆ ತೆರಳಲು ನೀವು ಸೋಮವಾರ ಮತ್ತು ಶುಕ್ರವಾರ ಹಾಗೂ ವಿಶೇಷವಾದ ಅಮಾವಾಸ್ಯೆ ದಿನದಲ್ಲಿ ಮಾತ್ರ ಈ ಒಂದು ಅವಕಾಶ ಅಂದರೆ ಈ ದೇವಾಲಯ ತೆರೆದಿರುತ್ತೆ. ಇನ್ನು ಈ ದೇವಾಲಯದ ಸಮಯ ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕು ಗಂಟೆ ನಾಲ್ಕು ಗಂಟೆಯವರೆಗೆ. ಹಾಗೂ ಈ ದೇವಾಲಯದಲ್ಲಿರುವಂತಹ ಲಿಂಗವನ್ನು ನೀವು ಒಮ್ಮೆ ದರ್ಶನವನ್ನು ಮಾಡಿ ಬಂದರೆ ನಿಮ್ಮ ಎಲ್ಲ ಕಷ್ಟಗಳು ಕಳೆದು ಹೋಗುವುದು ಸತ್ಯ. ಇಂತಹ ವಿಶೇಷವಾದ ವಿಸ್ಮಯ ಪವಾಡ ಕ್ಷೇತ್ರ ನಮ್ಮ ಕರ್ನಾಟಕದಲ್ಲಿರುವುದೇ ನಮ್ಮೆಲ್ಲರ ಪುಣ್ಯ. ಈ ವಿಶೇಷವಾದಂತಹ ಇಪ್ಪತ್ತೊಂದು ಅದ್ಭುತ ಉದ್ಭವ ಲಿಂಗದ ಮಾಹಿತಿ ಇಷ್ಟವಾದಲ್ಲಿ ಓಂ ನಮಃ ಶಿವಾಯ ಅಂತ comment ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಹಾಕುವ ಎಲ್ಲ ಮಾಹಿತಿಗಳು ನಿಮ್ಮ ಫೋನ್ಗೆ ಉಚಿತವಾಗಿ ಬರುತ್ತೆ. ಮತ್ತಷ್ಟು ಇಂತಹದೇ ದೈವ ಮಾಹಿತಿಗಾಗಿ ನಮ್ಮನ್ನು ಫಾಲೋ ಅಪ್ ಮಾಡಿ. ಅಲ್ಲಿಯವರೆಗೂ ಹರೇ ಕೃಷ್ಣ.
ಜನಕ್ಕೆ ಮಕ್ಳು ಇತ್ತಿದ್ರಲ್ಲ ಹಿಂದೆ, ಅವರೆಲ್ಲ ಬಂದು ಹರಕೆ ಕಟ್ಕೊಂಡು ಮಕ್ಕಳು ಆಗಿ ಇಲ್ಲಿ ಒಂದೆಲ್ಲ ಮಾಡಿಬಿಟ್ಟು ಹೋಯ್ತಿದ್ರು ಮೊದಲೆಲ್ಲ.
ಹಾಂ, ಮಕ್ಕಳಾಗತ್ತೆ. ಹ್ಞೂ
ಮಕ್ಕಳು ಮಾದಪ್ಪ ಅಂತ ದೇವಸ್ಥಾನ, ಮಲೆ ಮಹದೇಶ್ವರ ಎಷ್ಟೋ ಜನಕ್ಕೆ ಆಗಿದೆ. ಒಬ್ಬರು ಬೆಂಗಳೂರಲ್ಲಿ ಸರ್ಜನ್ನು, ಅವರು ಮೂವತ್ತು ಮೂವತ್ತೈದು ವರ್ಷ ಒಂದು ಮಕ್ಕಳಾಗಿದ್ದಿಲ್ಲ ಅವ್ರು ಡಾಕ್ಟ್ರಿಗೆ.
ಹ್ಞೂ ಹಾಂ, ಡಾಕ್ಟ್ರಿಗೆ.
ಅವರು ಒಬ್ಬ ಡಿ ಎಚ್ ಒ ಅಮ್ಮ, ಅವರು ನಮ್ಮ ಎಮ್ ಎಲ್ ಎ ಒಬ್ಬರು, ಎಂ ಪಿ ವೆಂಕಟೇಶ್ ಅಂತ ಒಬ್ಬರಿದ್ದರು.
ಹಾಂ.
ಅವರು ನನ್ನ ವಿಲೇಜಲ್ಲಿ ಹೋಗಿ ದೇವಸ್ಥಾನ ಪೂಜೆ ಮಾಡಿದ್ರು.
ಹ್ಞೂ
ಐದು ವಾರ ಬಂದು ಪೂಜೆ ಮಾಡಿದ್ರು, ಒಂದು ಗಂಡು ಮಗು ಆಯಿತು ಅವ್ರಿಗೆ.
ಹ್ಞೂ ಹಾಂ.
ಆಗ ಅವ್ರ ಮಗ ಒಂದು ದಿವಸ ಸಿಕ್ಕರು ಬೆಂಗಳೂರಲ್ಲಿ, ಮಗ ಬರೋಲ್ಲ ಅಂದೆ, ಏ ಭಾರಿ ತುಂಟ ಕಣ್ರಿ, ರೌಡಿ ಕಣ್ರಿ ಅಂದ್ರು.
ಹ್ಞೂ
ಅಲ್ಲಿ ಒಂದು ಕೆಲಸ ಮಾಡಿಸ್ಕೊಂಡ್ರೆ ಆಫೀಸಲ್ಲಿ ಹತ್ರ thanks ಹೇಳ್ತೀವಿ ನೀವು ನಾವು ನೀವು ದೇವ್ರ ಪೂಜೆ ಮಾಡಿಸ್ಕೊಂಡು ಮಗ ಬಂದ್ರೆ ಒಂದು ದಿವಸ ಬಂದು ಬ ದರ್ಶನ ಮಾಡಿಲ್ವಲ್ಲ ನೀವು, ನಿಮ್ಗೆ ಎಂಥ ಸ್ವಾರ್ಥದಿಂದ ಬಂದು ಪೂಜೆ ಮಾಡಿಸ್ಕೋರು.
ಹ್ಞೂ <laughs>
ಆಗ
ಹಾಂ,
ಭಾರಿ ಪಾವಾಡ ಇದು.
ಪವಾಡ.
ಹಿಂದೆ ಎಲ್ಲ ಅಮಾವಾಸ್ಯೆ ದಿವಸ ಚಿಕ್ಕ ದೇವಸ್ಥಾನ ಇದ್ದಾಗ ಆನೆ ಗಂಧ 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 ಸೊಪ್ಪು ತಗೊಂಬಂದು ಇಲ್ಲಿ ಮಂಡಿ ಊರಿ ನಮಸ್ಕಾರ ಮಾಡ್ಬೇಕಾಯ್ತು.
ಹ್ಮ್ ಆನೆಗಳು. ದೇವ್ರಿಗೆ ಆನೆ ತಗೋ ಗಂಧ ಸೊಪ್ಪು.
ಆನೆ ಗಂಧ ಸೊಪ್ಪು ಮುರ್ಕೊಂಬಂದು ಮಂಡಿ ಊರಿ ನಮಸ್ಕಾರ ಮಾಡ್ತಾಯಿದ್ರು.
ಮೊದಲು ಅವಾಗ ಸ್ಟಾರ್ಟಿಂಗು.
ಆಗ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅಷ್ಟೇ.
ಹಾಂ, ಅಂದರೆ ಅವಾಗ ಇನ್ನೂ ಎಲ್ಲ ಜನಗಳು ಜಾಸ್ತಿ ಓಡಾಟ ಇರಲಿಲ್ವಲ್ಲ ಆಗ.
ಎಲ್ಲ ಆನೆ ಹುಲಿ ಎಲ್ಲ ಇಲ್ಲೇ ಇದೆ.
ಹ್ಞೂ, ಆನೆ ಹುಲಿ ಎಲ್ಲ ಇದೆಯಲ್ಲ ರಿಸರ್ವ್ ಫಾರೆಸ್ಟ್.
ಆಯ್ತು, ಅದು ಏರಿಯಾನೇ ಇದು. ಬಂಡೀಪುರ ಇಲ್ಲೇ ಹತ್ರ.
ಹಾಂ
ಕೇರಳ ಹದಿನೈದು ಕಿಲೋಮೀಟ್ರ್ ಮದ್ದೂರು, ಇದು ಕಲ್ಕೆರೆ, ಕಲ್ಲೂರು ಕಲ್ಲೂರು ಬಾರ್ಡ್ರು.
ಹಾಂ. ಹ್ಞೂ
ಭಾರಿ ಪಾವಾಡ ಇರೋದು.
ಹ್ಞೂ
ನಂಬುದ್ರೆ ಮಾದಪ್ಪ.
ಹ್ಞೂ.
ಪ್ರತಿ ಅಮಾವಾಸ್ಯೆಗೆ ಮೈಸೂರವರು, ಬೆಂಗಳೂರವರು, ಅಲ್ಲಿ ಮೂಗೂರವರು ಎಲ್ಲ ಬಂದು ಅಡುಗೆ ಮಾಡಿಸ್ತಿರು, ಇಲ್ಲಿ ಅನ್ನದಾನ ಮಾಡಿಸ್ತಿರು.
ಇಲ್ಲಿ.
ಇಲ್ಲಿ ಇಪ್ಪತ್ತೈದು ಮೂ ಇಪ್ಪತ್ತೈದು ಕ್ವಿಂಟಲ್ ಅಕ್ಕಿ ಹಾಕಿ ಬೇಯಿಸ್ತಿರು.
ಹ್ಞೂ.
ಎಲ್ಲರಿಗೂ ಊಟ. ಅವ್ರು ಯಾರು ಮಾಡಿಲ್ಲ ಅಂದ್ರೆ ನಮ್ಮ ಕಮಿಟಿಯವ್ರು ಮಾಡಿಸ್ತಿದ್ರು.
ಹಾಂ.
ಅಲ್ಲಿ ಎಲ್ಲ ಒಂದು ಪೇಪರ್ ಸುದ ಈಚೆ ಹಾಕ್ತಿದ್ದಿಲ್ಲ, ಎಲ್ಲ ತಗೊಂಡು ಟ್ರ್ಯಾಕ್ಟ್ರಿಗೆ ಹಾಕಿ ಎಲ್ಲ ನೀಟ್ ಮಾಡ್ಕೊ ಹೋಯ್ತಾಯಿದ್ರು.
ಹ್ಞೂ. ನೀಟಾಗೆಲ್ಲ ನೀವು ಕಮಿಟಿ ಇದ್ದಾಗ ಮಾಡ್ಕೋತಾ ಇದ್ರಿ.
ಕುಡಿಯೋಕೆ ನೀರು, ಟೀ, ತಿಂಡಿ ಎಲ್ಲ ಬಾತ್ರೆ ಕೊಟ್ಟು.
ಹ್ಞೂ ಹ್ಞೂ.